ಸಾಕಷ್ಟು ರಿಯಾಲಿಟಿ ಶೋಗಳು ಬರುತ್ತೆ ಹೋಗುತ್ತೆ, ಆದರೆ ಕೆಲವೊಂದಷ್ಟು ಪ್ರತಿಭೆಗಳು, ಕೆಲವೊಂದಷ್ಟು ಜನರು ನಮಗೆ ತುಂಬಾ ನೆನಪಲ್ಲಿರ್ತಾರೆ. ಅದರಲ್ಲಿ ಮಹಾನಟಿ ಶೋ ಕೂಡ ಕರ್ನಾಟಕದ ರಾಜ್ಯಾದ್ಯಂತ ಅಚ್ಚುಮೆಚ್ಚುಗೆಯನ್ನು ಪಡೆದುಕೊಂಡಿದೆ. ಸೊ ಇವತ್ತು ಸ್ಪೆಷಲ್ ಏನಪ್ಪಾ ಅಂದ್ರೆ, ನಾನು ಮಹಾನಟಿ ಶೋ ಅಲ್ಲಿ ನಟಿಸ್ತಿದ್ದಂತಹ ಭೂಮಿಕಾ ಅವ್ರ ಜೊತೆ ಇದ್ದೇನೆ. ಇವತ್ತು ಭೂಮಿಕಾ ಮೀಟ್ಸ್ ಭೂಮಿಕಾ ಆಗ್ಬಿಟ್ಟಿದೆ. ಸೊ ನಾನು ಭೂಮಿಕಾ, ಅವರು ಭೂಮಿಕಾ. ಹಲೋ, ಹೇಗಿದ್ದೀರಾ ಭೂಮಿಕಾ? ಹಾಯ್.
ಹಾಯ್, ನಾನಂತೂ ಸೂಪರ್ ಆಗಿದ್ದೀನಿ.
ಓಕೆ, ಹಾಂ ಹಾಂ,
ಎಲ್ರಿಗೂ ನಮಸ್ಕಾರ. ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಾ ಇವತ್ತು.
ಅಯ್ಯೋ, thank you so much. ಮತ್ತೆ ಭೂಮಿಕಾ ಹೇಳಿ, ಸೊ ಈ ಒಂದು ಜರ್ನಿ, ರಿಯಾಲಿಟಿ ಶೋ, ನೀವು ಮಾಡಿರೋದು ಇಂಜಿನಿಯರಿಂಗ್ ಅಂತ ಕೇಳ್ಪಟ್ಟೆ, ಎಷ್ಟು ಡಿಫ್ರೆಂಟ್ ಇದೆ, ಏನು ಅನಿಸ್ತಾ ಇದೆ?
ಅಂದರೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಮಹಾನಟಿ ಲೈಕ್ ಹೆಂಗೆ 9 to 6 job ಮಾಡ್ಕೊಂಡಿದ್ದೆ.
ಹ್ಮ್
ನನಗೆ ಕನ್ಸ ನನ್ಸ ಅನಿಸ್ತಿದೆ. ಆಗಿದ್ದು ಆ ಥರ ಇದ್ದಿದ್ದು ಸುಮ್ಮನೆ ಕೊಡೋಣ ಆಡಿಷನ್ ನೋಡೋಣ ಅಂತ ಕೊಟ್ಟಿದ್ದು.
ಹ್ಮ್
ಒಂದೊಂದು ರೌಂಡೇ ಒಂದೊಂದು ರೌಂಡೇ ಸೆಲೆಕ್ಟ್ ಆಗ್ತಾ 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 ಲೈಕ್ ಫೈನಲಿ ಮೆಗಾ ಆಡಿಷನಿಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಗೊತ್ತಾಯಿತು.
ಹ್ಮ್
ಆ್ಯಂಡ್ ಅಲ್ಲೂ ನನಗೆ ಗೋಲ್ಡನ್ ಟಿಕೆಟ್ ಸಿಕ್ತು. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಲೈಕ್ ನಾನು ಆಸೆ ಪಟ್ಟಿದ್ದೆ, ಲೈಕ್ ನಾನು ಥಿಯೇಟರ್ ಆರ್ಟಿಸ್ಟು, ವಿಜಯನಗರ ಬಿಂಬದಲ್ಲಿ ಡಿಪ್ಲೊಮೊ ಇನ್ ಥಿಯೇಟರ್ ಮಾಡಿರ್ತೀನಿ. ಲೈಕ್ ನಾನು ಇದು ಆ್ಯಕ್ಟಿಂಗಲ್ಲೇ ಮುಂದುವರಿಬೇಕು ಅಂತ ಅಂದ್ಕೊಂಡಾಗ ಎಲ್ಲೋ ಒಂದಷ್ಟು ಆಪರ್ಚುನಿಟಿ ಸಿಗ್ತಿರ್ಲಿಲ್ಲ ನನಗೆ. ಆಗ ನನಗೆ ಬಯಸಿದ ಬಾಗಿಲು ತೆರ್ಕೊಂಡಂಗೆ ಮಹಾನಟಿ ವೇದಿಕೆ ತೆರ್ಕೊಂಡಿತ್ತು. ಸೊ ತುಂಬ ಖುಷಿ ಆಗುತ್ತೆ.
ಓಕೆ, ಅಂದರೆ ನೀವು ಇಂಜಿನಿಯರಿಂಗ್ ಜಾಬ್ ಮಾಡ್ತಾ ಮಾಡ್ತಾ ಆ್ಯಕ್ಟಿಂಗ್ ಕ್ಲಾಸಸ್ಗೆ ಹೋಗ್ತಾ ಇದ್ರಾ ಹೇಗೆ?
ಇಲ್ಲ, ನಾನು ಇಂಜಿನಿಯರಿಂಗ್ ಮಾಡ್ತಿದ್ನಲ್ವಾ, ಆಗಲೇ ಸೈಮಲ್ಟೇನಿಯಸ್ಲಿ ಡಿಪ್ಲೊಮೊ ಇನ್ ಥಿಯೇಟರ್ ಕೂಡ ಮಾಡಿದ್ದೆ.
ಓಕೆ, ಹೇಳಿ ಈಗ ಈ 9 to 5 job ಅನ್ನೋದು ರೆಗ್ಯುಲರ್ ಇನ್ಕಮ್ ಇರುತ್ತೆ ಅನ್ನೋದೊಂದು ಮೈಂಡ್ ಸೆಟ್ ಇರುತ್ತೆ. ಆ್ಯಕ್ಟಿಂಗ್ ಅಂತ ಬಂದಾಗ ಮನೇಲಿ ಏನಂದ್ರು, ಏನು ಹೇಗಿತ್ತು ಅದು ಅಂತ?
ಸೇಮ್ ಅಂದರೆ ಲೈಕ್ ಅದೇ ಒಂದು ರೀಸನ್ನು, ಬೇಡ ಆ್ಯಕ್ಟಿಂಗ್ ಕೆರಿಯರ್ ಬೇಡ, ನಮ್ಮಂಥವ್ರಿಗೆಲ್ಲ ಇದು ಸೆಟ್ ಆಗಲ್ಲ.
ಹ್ಮ್
ಅದೇ ರೀಸನಿಂದ ಓಕೆ 9 to 6 ಜಾಬೇ ಫಿಕ್ಸ್ ಆಗ್ಬಿಡು ನೀನು ಅಂತ ಮನೇಲಿ ಎಲ್ಲರೂ ಹೇಳಿದರು.
ಹ್ಮ್
ನಾನು ಲೈಕ್ ಆಡಿಷನ್ಸ್ ಎಲ್ಲ ಕೊಡ್ತಿದ್ದಿದ್ದು ನಮ್ಮ ಮನೇಲಿ ಅಪ್ಪ ಅಮ್ಮನಿಗೆ ಯಾರಿಗೂ ಗೊತ್ತಿರಲಿಲ್ಲ. Because ಅವ್ರಿಗೆ ಕಂಪ್ಲೀಟ್ ನಾನು ಥಿಯೇಟ್ರ್ ಮಾಡೋದಾಗಿರ್ಬೋದು, ಆ್ಯಕ್ಟಿಂಗ್ ಮಾಡೋದಾಗಿರ್ಬೋದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಬಟ್ ಎಲ್ಲ ಒಂದು ಕಡೆ ನನಗೆ ತುಂಬ ಆಸೆ ಇತ್ತು, ನಾನು ಮಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು ಅಂತ. ಆಗ ಸುಮ್ಮನೆ ಕೊಟ್ಟು ನೋಡೋಣ ಅಂತ ಕೊಟ್ಟಿದ್ದು ಆಡಿಷನ್ನು. ಸೊ ಚೆನ್ನಾಗಿ ಸೆಲೆಕ್ಟ್ ಆಗಿ ಮುಂದೆ ಹಂಗೆ ಲೈಕ್ ಅಪ್ಪ ಅಮ್ಮ ಕೂಡ ಸೆಲೆಕ್ಟ್ ಆಗಾದ್ಮೇಲೆ ತುಂಬ ಸಪೋರ್ಟ್ ಕೊಟ್ಟರು.
ಹ್ಮ್
Because ನಾನು ಅಷ್ಟು ಚೆನ್ನಾಗಿ ಮಾಡ್ತೀನಂತ ಅವ್ರಿಗೂ ಗೊತ್ತಿರಲಿಲ್ಲ.
ಹ್ಮ್
ನಾನು ಯಾವುದೇ ನಾಟಕದ ಶೋಗೂ ಅವ್ರು ಬರ್ತಿರ್ಲಿಲ್ಲ.
ಹ್ಮ್
ಸೊ ಇಲ್ಲಿ ಒಂದೊಂದು ಶೋ ಒಂದೊಂದು ಎಪಿಸೋಡ್ ನೋಡ್ತಾ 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 ಅವ್ರಿಗೆ ತುಂಬ ಇಷ್ಟ ಆಗ್ತಾ ಹೋಯಿತು.
ಹ್ಮ್
ಸೊ ಅಲ್ಲಿಂದ ನಂಗೆ ಇನ್ನೂ ಜಾಸ್ತಿ ಸಪೋರ್ಟ್ ಸಿಕ್ತು.
ಓಕೆ, ಮಹಾನಟಿ ಸೆಟ್ಟೆ ಒಂದು ಹಬ್ಬದ ಥರ ಸಂಭ್ರಮದ ಥರ ಇರುತ್ತೆ. ನಿಮ್ಮ ಫೇವ್ರೆಟ್ ಯಾರು ಇಡೀ ಸೆಟ್ಟಲ್ಲಿ? ಸೊ ನಿಮ್ಮ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಯಾವುದು? ಇಷ್ಟು 5 months journey ಅಂತ ಹೇಳಿದ್ರಿ, ಸೊ ನಿಮ್ಮ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ?
ಅಂದರೆ ಡೆಫಿನೆಟ್ಲಿ ಮಹಾನಟಿ ಸೆಟ್ ಅಂದ್ರೇ ಅಲ್ಲಿ ಹೋಗೋಕ್ಕೆ ಎಷ್ಟು ನಾವಂತೂ ಎಷ್ಟು ಎಕ್ಸೈಟ್ಮೆಂಟಲ್ಲಿ ಹೋಗ್ತಿದ್ವಿ. ಆ್ಯಂಡ್ ಬೆಸ್ಟ್ ಅಂತ ತುಂಬ ಅಂದರೆ ತುಂಬ ಎಪಿಸೋಡ್ಸ್ ಇದೆ. ಬಟ್ ಅದರಲ್ಲಿ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳೋ ಅಂಥದ್ದು ಅಂದರೆ ಬಯಸದೇ ಬಂದಂಥ ಒಂದು ಆಪರ್ಚುನಿಟಿನೇ ಅಂತ ಹೇಳ್ಬೋದು. ಉಮಾಶ್ರೀ ಮ್ಯಾಮ್ ನನಗೆ ಕೊಟ್ಟಂಥ ಕಾಂಪ್ಲಿಮೆಂಟ್ಸು. ಸೊ ಅದು ಒಂದು ನನ್ನ best episode and best memory ಅಂತಲೇ ಹೇಳ್ಬೋದು, ಕಂಪ್ಲೀಟ್ ಥ್ರೂ ಔಟ್.
ಓಕೆ, ಸೊ ನಿಮಗೆ ಬೆಸ್ಟ್ ಫ್ರೆಂಡ್ ಯಾರಿದ್ದಿದ್ದು ಸೆಟ್ಟಲ್ಲಿ?
ಹಾಂ,
ಯಾರು ನಿಮ್ಗೆ ತುಂಬ ಕಾಲು ಎಳಿತಾ ಇದ್ದಿದ್ದು? ಆಫ್ ಕ್ಯಾಮ್ರಾ ಆಗಿರಬಹುದು, ಆನ್ ಸೆಟ್ಸ್ ನಿಮಗೆ ತುಂಬ ಸಪೋರ್ಟಿವ್ ಆ್ಯಂಡ್ ಬೆಸ್ಟ್ ಫ್ರೆಂಡ್ ಯಾರು?
ನನಗೆ ಬೆಸ್ಟ್ ಫ್ರೆಂಡ್ ಅಂತ ಆಗಿದ್ದು ಫಸ್ಟ್ ಸೌಗಂಧಿಕ ಆಗಿದ್ದು. ಆಮೇಲೆ ಅವರು ಎಲಿಮಿನೇಟ್ ಆಗಿ ಹೋದಾದ್ಮೇಲೆ ಮಾನ್ಯ ಆಗಿರ್ಬೋದು. ಮಾನ್ಯನೂ ತುಂಬ ಇವಾಗಲೂ ಅಷ್ಟೇ, ನಾವೆಲ್ಲರೂ ಟಚಲ್ಲಿದ್ದೀವಿ. ಸೌಗಂಧಿಕ, ಮಾನ್ಯ, ಪ್ರಿಯಾ ಇವರೆಲ್ಲರೂ ಆ್ಯಂಡ್ ಸ್ಪೆಷಲಿ ವಂಶಿ. ನಾವಿಬ್ಬರು ಹೆಂಗಂದರೆ ಆ್ಯಕ್ಟಿಂಗ್ ವೈಸ್ ಡಿಸ್ಕಸ್ ಮಾಡ್ತಿದ್ವಿ. ಅಂದರೆ ಇದನ್ನು ಈ ಎಮೋಷನ್ನ ಹೆಂಗೆ ತರ್ಬೋದು ಅಂದರೆ ಈ ಥರದ್ದು ಜಾಸ್ತಿ ನಾವು ಡಿಸ್ಕಸ್ ಮಾಡ್ತಿದ್ವು. ಎಲ್ಲರೂ ಅಷ್ಟೇ, ತುಂಬ ಒಳ್ಳೆ ಫ್ರೆಂಡ್ಸ್ ನನಗೆ.